ಏನ್ರಿ ಹಂಗ್ಯಾಕ್ರಿ ಒಮ್ಮೆ ಮೈಮೇಲೆ ಬೀಳಾಕ್ತಿರ್ಲ?
ಸಾರಿ ರೀ, ನೋಡಿಲ್ಲ.
ಅಲ್ರಿ, ನೋಡ್ಕೊಂಡ್ರಿ ಬರ್ಬೇಕಲ್ಲ, ನಾನು ನನ್ ಪಡಿ ನಾ ಹೊಂಟೇನಿ.
ಅದು
ನೋಡ್ರಿ, ನಮ್ಮ ಅವ್ವದು ಬೈದಿದ್ ನೋಡಿ ತಪ್ಪು ತಿಳ್ಕೊಬ್ಯಾಡ್ರಿ. ನಮ್ಮ ಅವ್ವ ಒಂದ್ ಸ್ವಲ್ಪ ಸಿಟ್ಟಿನ ಸ್ವಭಾವ ಐತದ, ಆಕಿ ಹಂಗ ಮಾತಾಡ್ತಾಳ್ರಿ. ಯಾರೇ ಬಂದ್ರು ಬರೇ ಬೈತಾಳ. ಆದ್ರ ಅಷ್ಟ ಆಕಿದ ಮನಸ್ಸ ಬಾಳ ಮೃದು ಐತಿ. ಹಂಗ ನಮ್ಮ ಅವ್ವ ಬೈದಿದ್ದೆಲ್ಲ ಮನ್ಸಿಗೆ ಹಚ್ಕೊಳಕ್ ಹೋಗ್ಬೇಡ್ರಿ.
ಅಯ್ಯೋ, ಅವ್ರ ಆ ಥರ ಬೈದ್ರು ಅಂತ ನಂಗೆ ಏನ್ ಬ್ಯಾಸ್ರ ಇಲ್ರಿ. ಆ ನಮ್ಮೋರ್ ಬೈದ್ರ ನಮ್ಗೆ ಯಾಕೆ ಬ್ಯಾಸರ ಆಗ್ತೈತ್ರಿ? ಹೇಗೂ ಮುಂದೆ ನೀವು ನನ್ನೋರೇ ಅಲ್ವೇನ್ರಿ?
ಏನ್ರಿ ಏನ್ ಮಾತಾಡತ್ತೀರಿ? ನಮ್ಮವ್ವ ನಿಮ್ಮಕ್ಕ ಹೆಂಗ ಆಗ್ತಾಳ?
ಅಲ್ಲ, ನೀವು ನಮ್ಮೋರಾದ್ಮೇಕೆ ಅವ್ರು ನಮ್ಮೋರ್ ಆಗ್ಲೇಬೇಕಲ್ವಾ?
ಅಲ್ರಿ, ಬರೋದ ನಿನ್ನೆ ಮನೆ ಬಂದರಿ ನೀವು, ಸರಿಯಾಗಿ ಯಾರು ಬಂದ ನಮ್ಗೆ ಗೊತ್ತಿಲ್ಲ. ನಿಮ್ದು ಯಾವ ಊರ ಏನ ಅನ್ನೋದ ನಿಮ್ ಪರಿಚಯ ಕೂಡ ನಮ್ಗಿಲ್ಲ. ಒಮ್ಮೆ ಬಂದ ಏ ನೀವು ನಮ್ಮವರು, ನಿಮ್ಮವ್ವ ನಮ್ಮವರು ಅಂದ್ರೆ ಹೆಂಗ್ರಿ? ಇದೆಲ್ಲ ಯಾಕೋ ನೀವು ಮಾಡೋದು ರೀತಿ ರಿವಾಜ ನಂಗೆ ಸರಿ ಅನ್ಸೋತ್ತ. ಸರಿ, ನಂಗೆ ಅದು ಬಿಡ್ರಿ.
ಏನ್ ಅಷ್ಟೊಂದು ಅವಸರ ನಿಮ್ಗೆ? ಏನ್ ಮಾಡ್ತೀರಾ ಮನೇಲಿ ಹೋಗಿ? ಒಂದೆರಡ್ ನಿಮಿಷ ಮಾತಾಡ್ಬೋದಲ್ವಾ?
ನೀವು ಒಂದ್ ಸ್ವಲ್ಪ ದೂರ ನಿಂತ್ ಮಾತಾಡ್ರಿ. ನೀವು ಹಿಂಗ್ಯಾಕ್ ಮಾಡತ್ತೀರಿ ನನ್ ತಿನ್ನಾರಂಗ? ದೂರ ನಿಂದ್ರಿ.
ಅಲ್ಲ, ಏನ್ ಅವಸರ ನಿಮ್ಗೆ ಅಷ್ಟೊಂದು? ಮನೇಲಿ ಹೋಗಿ ಏನ್ ಮಾಡ್ತೀರಾ? ಅದೇ ನಿಮ್ ಹಳ್ಳಿಗೂ ನಿಮ್ ಹೆಂಡತಿ ನೋಡಕ್ ಹೋಗ್ಬೇಕಾ?
ಅಲ್ರಿ, ನನ್ನ ಹೆಂಡತಿ ಬಗ್ಗೆ ಏನ್ ಮಾತಾಡ್ತೀರಿ ನೀವು? ಆಕೆ ಹಳ್ಳಿ ಗುಗ್ಗುರೇ ಇರ್ಲಿ, ಶಾಣೆ ಇರ್ಲಿ, ಆದ್ರ ನಾನಾ ದೈವ ನಾನಾ ದೇವ್ರ ಅಂತೇಳಿ ನಾನು ಯಾವನತ್ತು ನನ್ನ ಧ್ಯಾನದಾಗ ಇರ್ತಾಳ ಆಕಿ. ನನ್ನ ಹೆಂಡತಿ ಹಂಗ ಇಡೀ ಜಗತ್ತಾಗ ಯಾರು ಆಗುದಿಲ್ಲ. ಇನ್ನೇ ನೀವು ನನ್ನ ಹೆಂಡತಿ ಬಗ್ಗೆ ಮಾತಾಡತ್ತೀರಿ ನೀವು?
ಅಲ್ಲಿ ನಿಮ್ ಹೆಂಡತಿ ಎಲ್ಲಿ, ನಾನ್ ಇಲ್ಲಿ ಎಲ್ಲಿ?
ಅಲ್ರಿ, ಮನ್ಯಾಗ ಬಂಗಾರ ಅಂತ ಹೆಂಡತಿ ಇರ್ಬೇಕಾದ್ರ ನಾ ಯಾಕೆ ನಿಮ್ ನೋಡಕ್ ಹೋಲ್ರಿ? ನನ್ನ ಹೆಂಡತಿಗೆ ನಾ ಮೋಸ ಮಾಡವಲ್ರಿ. ನನ್ನ ಹೆಂಡತಿ ಹೆಂಗ ಕಿರುವಳಕ, ಆದ್ರ ನನ್ನ ಇಷ್ಟ ಹಚ್ಕೊತಾಳ ಆಕಿ. ನಾ ಏನೋ ಅಂದ್ರು ಬಸ್ಕೊತಾಳು, ಸರಿ ಅಂದ್ರ ಸರಿತಾಳು. ಆಕಿ ಊಟ ಮಾಡ್ತಾಳು ಗೊತ್ತಿಲ್ಲ, ಆದ್ರ ನನಗ ಪದಶ್ರೀ ಮೂರ್ವತ್ತು ಊಟ ಹಾಕಿ ನನ್ನ ಕಾಳಜಿ ಮಾಡ್ತಾಳ. ಬಂಗಾರ ಅಂತ ಹೆಂಡತಿ ಮನ್ಯಾಗ ಇರ್ಬೇಕಾದ್ರ ನಾ ಯಾಕ ಬೇರೆ ಕಡೆ ಹೆಣಕ್ ಹಾಕಲ್ರಿ? ಇದ್ಯಾಕೋ ನಿಮ್ದ್ ಮಾಡೋದು ಸರಿ ಅನ್ಸೋತ್ ನನಗ. ದಯವಿಟ್ಟು ನಂಗೆ ಅದಿ ಬಿಡ್ರಿ, ನಾ ಹೋಗ್ಬೇಕು.
ನೋಡಕ್ ಒಳ್ಳೆ ರಸಿಕನ್ ತರ ಇದ್ದೀರಾ. ಏನ್ ಗೊತ್ತಾ? ಗರಡಿ ಗಡಿ ಹಂಗ ಆಯ್ತ ನಿನ್ನ ಮೈಕಟ್ಟ, ನಾವು ಜೋಡಾದ್ರ ಬಾಳು ಬೊಂಬಟ್ಟ.
ಏಯ್, ನಿನಗ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ಅಲ್ಲ? ನೀನ್ ಮನುಷ್ಯ ಇದೆ, ದನ ಇದೆಯೋ? ಒಬ್ಬ ಗಂಡಸನ ಮ್ಯಾಲ ಹಿಂಗ್ ಮುಟ್ ಮುಟ್ ಮಾತಾಡ್ತಿ, ನಿನಗ ಒಂದ್ ಸ್ವಲ್ಪನೂ ಬುದ್ಧಿ ಅದಿಲ್ಲ. ಈ ಕೊಳಾಗ ಇದನ್ನ ಎದಕ್ಕೆ ಚಂದ ಕಟ್ಕೊಂಡಿದ್ದೇನೆ? ನಿನ್ನ ಗಂಡದನ ಅನ್ನೋದು ಮರಿಬೇಡ. ಹೊರ ಗಂಡಸನ ಮ್ಯಾಲ ಹಿಂಗೆಲ್ಲ ಮಾಡ್ತಿಲ್ಲ, ನಾಚಿಕೆ ಬರೋದಿಲ್ಲ ನಿನಗ? ಸರಿ
ಹೋಗು ಹೋಗು, ಎಷ್ಟು ದಿನ ಹೋಗ್ತೀಯ ನಾನು ನೋಡ್ತೀನಿ. ಒಂದಿಲ್ಲ ಒಂದಿನ ನೀನ್ ನನ್ ಬಲೆ ಬೀಳೇ ಬೀಳ್ತೀಯ. ಹೆಣ್ಣಿನ ಬೆಲೆ ಬೀಳದೆ ಇರೋರು ಯಾರು ಇಲ್ಲ, ಇನ್ ನೀ ಬೀಳದೆ ಇರ್ತೀಯಾ?
ಇಟ್ಟೆಲ್ಲ ಕೆಲ್ಸ ಮಾಡ್ತೀನಿ, ಆದ್ರೂ ನನ್ ಗಂಡ ನಮ್ಮತ್ತಿ ಕೂಡಿ ನಾ ರಿಣ್ಗೂ ತಿಂತೀನಂತಾರ. ನಾಚಿಕ್ ಬರುದಿಲ್ಲ ಇವ್ರ ಜನ್ಮಕ್ಕ. ಅಲ್ಲ, ನನಗ್ ಏನ್ ಮಾಡ್ಬೇಕಂತಾರ ಇವ್ರು? ಮನ್ಯಾಗ ದುಡಿದಲ್ದೆ ಹೊರಗೂ ಹೋಗ್ ದುಡಿಬೇಕಾನ?
ಪ್ರೇಮ, ಯಾಕೆ ಸುಳ್ಳ ತಾಪ್ ಮಾಡ್ಕೊಳತ್ತದಿ?
ಏ ತಗ್ಗಿ, ಈಗೇನ್ ಮಾತಾಡ್ಸಕ್ ಬಂದಿ ನನ್ನ? ಹೋಗಲ್ ನಿಮ್ಮ ಅವ್ವ ಅದಾಳ್ ನೋಡು.
ಏ ಸಿಟ್ಟಿಗೇರಿ ತೆಗಿ ಹೋಗಬಾರ ಅನ್ಬೇಡ. ಮೊದಲ ಹೆಂಗ ರೀ ರೀ ಐತಿದ್ಲಿ ಹಂಗ ಚಂದಂಗ ರೀ ಅಂತ ಬಾ.
ಎಲ್ಲಿ ರೀ ತಂದಿದಿ? ನೀನು ನಂಗ್ ಮರ್ಯಾದೆ ಕೊಟ್ರ ನಾನು ನಿಂಗ್ ಮರ್ಯಾದೆ ಕೊಡ್ತೀನಿ. ನೀ ಹೆಂಗ್ ಮಾತಾಡ್ದಿ ಗೊತ್ತನ ನನ್ ಗೆಳತಿ ಮುಂದ?
ಆಕಿ ಯಾವಾಗ ಗೆಳತಿ ನಿನ್ನೆ ಮನೆ ಬಂದಕಿ ಗಂಡಕ್ಕಿಂತ ಹೆಚ್ಚಿನ ಕೆನಕೆ?
ನೋಡ್ರಿ, ನೀವು ನನಗ ಮನ್ಯಾಗ ತಂದ ನಾಕ್ ಬಡ್ದಿದ್ರುನು ಬಡ್ಸ್ಕೊಂತಿದ್ದೆನ, ಆದ್ರ ನೀವ್ ಮಾಡಿದ್ದೇನು? ನನ್ ಗೆಳತಿ ಮುಂದ ಆಕಿ ಏನ್ ಅನ್ಕೊಳಂಗಿಲ್ಲ, ನಂಗೊಂದ್ ಸ್ವಲ್ಪ ಮರ್ಯಾದೆ ಅನ್ನೋದಿಲ್ಲ.
ಏ ಹುಚ್ಚಿ ಹಳಿ ಹುಚ್ಚಿ ಹೋಯ್ ಬಂದ ಆ ಚಿಪ್ಪಾಡಿ ಗೆಳತಿ ಬಂದ್ರ ಹೇಳತ್ತದಿ. ಆಕಿ ಎಂತ ಚಿಪ್ಪಾಡಿ ಎಂತ ಚಿಲ್ಲರತ್ತ ನನಗ ಈಗ ಗೊತ್ತಾಗೈತಿ.
ರೀ, ನೀವು ನನಗ ಏನ್ ಬೇಕಾದನ್ರಿ, ನನ್ ಗೆಳತಿಗೇನ ಅನ್ನಕ್ ಹೋಗ್ಬೇಡ್ರಿ. ಆಕಿ ಯಾಕ್ ಚಿಪ್ಪಾಡಿ ಆದಿದನಾತಿರಿ? ಬರುದೇ ಮೊನ್ನೆ ಬಂದಾಳಕಿ ಊರಿಗೆ, ಆಕಿನ್ ಬಗ್ಗೆ ನಿಮಗ್ ಏನ್ ಗೊತ್ತೈತಿ?
ಏ ಗೆಳತತ್ ಕೇಳ್ತಿ, ಆಕಿ ಗೆಳತಲ್ಲ, ನಿನ್ನ ಸಂಸಾರ ಹಾಳು ಮಾಡಕ್ ಬಂದಿರೋ ರಾಕ್ಷಸಿ ಆಕಿ.
ರೀ, ಇದೇ ಅಂದಿರ ಮತ್ ಇನ್ನೊಂದ್ಸಲ ಅಂದ್ರ ನಾ ಸುಮ್ಮಿರಂಗಿಲ್ಲ. ಅಲ್ಲ, ಚಿಪ್ಪಾಡಿ ಅಂತೀರಿ, ರಾಕ್ಷಸಿ ಅಂತೀರಿ, ಯಾಕ ಆಕೇನ್ ಬಂದ್ ನಿಮ್ ಮನಿ ಕೂಳ್ ತಿಂದಾಳನ? ಎದಕ್ ಭಯ ಆತೀರಿ ಆಕಿಗೆ?
ಏ ನಾಲಿಗೆ ಬಿಗಡದ ಮಾತಾಡ. ನಮ್ಮ ಅವ್ವನ ಬಗ್ಗೆ ಏನ್ ಮಾತಾಡ್ತಿ ನೀನು? ನಮ್ಮ ಅವ್ವ ಎಲ್ಲಾ ಚಲೋಕ ಹೇಳ್ತಾಳ ಆಕಿ. ಆಕಿ ಒದ್ರಾಡ್ದೇನ್ ತಪ್ಪಲ್ಲ, ಆಕಿ ಮಾಡೋದು ನೋಡಿ ನಮ್ಮ ಅವ್ವ ಒದ್ರಾಡಿರ್ತಾಳ. ಆಕಿನೂ ಹಂಗ ಮಾಡ್ಲಿ ನನಗ. ನಿನಗ ಇಟ್ಟೆಲ್ಲ ತೀಸ್ ಹೇಳತ್ತೀನಿ. ಅಲ್ಲ, ಈಗಿನ ಕಾಲದಾಗ ಯಾ ಗಂಡ ನಿಯತ್ತಾಗಿರ್ತಾನ ಹೇಳು? ಅಗದಿ ಸಿಕ್ಕ್ರ ಸಾಕಣಂಗ ಪಟಕ್ನ ಹಾ ಅಂತೇಳಿ ಹೋಮರ್ದಂಗ ಮಾಡ್ತಾರ. ನಾನು ಆಟ ಮೇಮಾಲ್ ಬಿದ್ದಾಕಿ ನನಗ ಒಂದ್ ತರ ಮಾಡ್ರುನು ನಾನ್ ನೇತಿನ ಬೇಕಂತ ಓಡಿ ಬಂದ ನೀ ನೀ ಮತ್ ನನಗ ಜಿಗದಾರಿ ಮಾತಾಡತ್ತದಿ. ಅಂದ್ರೆ ಇಲ್ಲಿ ನೇತಿ ಕಾಲಿಲ್ಲನ, ಸತಿಗ್ ಬೆಲೆ ಇಲ್ಲ ಅಂದಂಗ ಆತ್ಲ.
ಹಾ, ಇದೇನ್ ಹೇಳ್ದ್ಲಾ, ಇದು ಬರೋಬ್ಬರಿ ಹೇಳ್ದೆ ನೋಡ. ಸತ್ತಿ ಕೈಲಿ ಬೆಲೆ ಇಲ್ಲ. ಯಾಕಂದ್ರ ಈಸ್ ದಿನ ಕತ್ತಿಗಪ್ಲೆ ದುಡ್ದಿ ನಿಮ್ ಮನ್ಯಾಗ, ಇವತ್ ಇಬ್ರು ಕೂಡಿ ನನ್ ಗೆಳತಿ ಮುಂದ್ ಅಸಹ್ಯ ಮಾಡಿದ್ರಲ್ಲ, ಅವತ್ತೇ ಗೊತ್ತಾಯ್ತ್ ನನಗ ಸತ್ತಿಕ ಬೆಲೆ ಇಲ್ರಿ, ಬೆಲೆ ಇಲ್ಲ. ನನ್ ಫ್ರೆಂಡ್ ಏನ್ ಹೇಳಾತೀನಿ ನಾ, ಅಕ್ಕಿ ನನ್ ಗೆಳತಿ, ಅಕ್ಕಿ ಏನ್ ಅಂಬುದು ನನಗ್ ಗೊತ್ತೈತಿ. ಹಾ, ಹಂಗ್ ಮಾಡದ್ಲು ಹಿಂಗ್ ಮಾಡದ್ಲು ಅಂತ. ನೋಡ್ರಿ, ಇದೆಲ್ಲಾ ನನ್ ಮುಂದ ನಡಿದಿಲ್ಲ, ನನ್ಗೂ ಗೊತ್ತೈತಿ. ನಾ ನನ್ನಂತ ಮಳ್ಳ ನಿಮಗ್ ಸಿಕ್ಕಿಂಡ್ಲಾ, ಅದಕ್ಕ ಹಿಂಗೆಲ್ಲಾ ಅಸಹ್ಯ ಮಾಡಾತ್ತೀರಿ ನೀವು. ಇನ್ ಮುಂದ ನಾನು ಹೆಂಗ್ ಆಗ್ತೀನಿ ಹೆಂಗಿರ್ತೀನಿ ಅನ್ನೋದು ನೋಡಾಕತ್ತೀರಿ ನೀವು.
ಬೆಂಕಿ ಹಚ್ಚ ನನ್ ಗೆತನಕ ನೋಡು. ಆ ಹಾದಿ ಹೋಗು ಮರಮ್ನ ಒಳ ತಂದ್ ಬಿಟ್ಕೊಳತ್ತದಿ ನೋಡು. ಒಂದ್ ಮಾತು ಹೇಳ್ತೀನಿ ಕೇಸ್ಕೊಲಿ. ಹಾಲಿನಂತ ಸಂಸಾರದಾಗ ಲಿಮಿಟ್ ಕೆಲಸ ಮಾಡ್ಕೋಕ್ ಹೋಗ್ಬೇಡ. ಒಂದಿಟ ಕೂತ ನಿತ್ತ ಯೋಚನೆ ಮಾಡ. ಅಲ್ಲ, ಆಕಿ ಯಾವಕ್ಕೋ ಎಲ್ಲಕ್ಕೋ ಯಾವ ಊರಕ್ಕೋ ಆಕಿನ್ ತಂದ್ ನೀ ಗೆಳತನ್ ಗೆಳತನ್ ಅನ್ನತ್ತದಿ. ಈಗ ಹುಡ್ತಾ ಚಡಿ ದೋಸ್ತ ಆದ್ರನ ಅವ್ರ ಬಂದಾಗ ಇರಂಗಿಲ್ಲ, ಬೆಂಕಿ ಹಚ್ಕೊಂಡ ಜಗಾಡ್ಕೊತ ಹೊಯ್ಕೋತ ಹೋಕಾರ. ಅಂತ ಕಾಲದಾಗ ನೀ ಯಾರೋ ನಿನ್ನೆ ಮನೆ ಬಂದಕ್ರಿ ಗೆಳತಿ ಅಂತೇಳಿ ಅಡ್ಕಿತ ಹೆಚ್ಚ ಮಾಡತ್ತದಿ. ಗಂಡಕ್ಕಿಂತ ಆ ಗೆಳತಿನ ಹೆಚ್ಚುಗಳ ನಿನಗ.
ನೋಡ್ರಿ, ನೀವು ಒಂದಲ್ಲ ನೂರ್ ಹೇಳ್ರಿ, ನಾ ಯಾವ್ದು ನಂಬುದಿಲ್ಲ. ನನಗ ಅಕ್ಕಿ ಚೊಲೋನೆ ಕಂಡಾಳು, ನನ್ ಜೊತೆ ಅಕ್ಕಿ ಚೊಲೋ ಅದಾಳ. ನಿಮ್ದೇನ್ ಬಂದ್ ನೋಡಿ ನನ್ನ ಆಕಿ ಏನ್ ಮಾಡ್ಯಾಳೋ ಬಿಟ್ಟಾಳೋ ಅಂತ ನೀವೇ ಎಲ್ಲಾ ಅದನ್ನ ರೆಡಿ ಮಾಡಿ ಹೇಳಾತಿರ್ಬೇಕು. ನಿಮ್ನಾಕ್ ನಾನ್ ನಂಬೇಕು? ನೀವು ನಿಮ್ ಅವ್ನ್ ಮುಂದ ನನ್ ಪರವಾಗಿ ಮಾತಾಡಿದ್ರ ನಾನು ನಂಬ್ತಿದ್ನಿ, ಆದ್ರ ನೀವ್ ಮಾಡಿದ್ದೇನ? ಹೋಗ್ರಿ ಹೋಗ್ರಿ, ಸಂಸಾರ ಇಷ್ಟ ದಿನ ಚಂದ ಇದ್ದಿದ್ದು ನಾ ಚಂದ ಇದ್ನಂತ. ಇನ್ಮ್ಯಾಲ ನಾ ಏನ್ ಹಾಕಿನಿ ನಾನು ತೋರಿಸ್ತೀನಿ. ಬ್ಯಾಡ್ರಿ ಇಲ್ಲಿದ, ನನಗ ಕಟ್ಟಿಗೆ ಮುರಿದೈತಿ.
ಏ ನಿನಗ ಗಂಡ ಬೇಕೋ ನಿನ್ ಗೆಳತಿನ ಬೇಕೋ?
ನೀವು ಇಷ್ಟೆಲ್ಲಾ ಕೇಳಾತಿರ್ಲ, ಇದೇ ಮಾತ ಸ್ವಲ್ಪ ಹೊತ್ ಮುಂಚೆ ಕೇಳಿದ್ರ ನಿಮ್ ಹೆಸ್ರ ಹೇಳ್ತಿದ್ನ. ಆದ್ರ ಈಗ ಗೊತ್ತಾಗೈತ್ ನನಗ, ನೀವೇನು ನನಗ ಸಪೋರ್ಟ್ ಮಾಡಂಗಿಲ್ಲ ಅಂತೇಳಿ. ಅದಕ್ಕ ನನಗೂ ನನ್ ಗೆಳತಿನೇ ಬೇಕ. ನಡ್ರಿಲ್ಲಿದ.
ನೋಡು, ಈಗ ಅತ್ತರೆ ಮಾತಾಡತ್ತದಿ, ಹತ್ತು ಸಲ ಯೋಚನೆ ಮಾಡ. ನಿನಗ ಹೇಳುದ್ ಹೇಳೇನಿ, ಇನ್ನ ನಿನಗ್ ಬಿಟ್ಟಿದ್ದ ಏನ ನಿನ್ ಗೆಳತಿನ ಬೇಕಾಗಲ್ಲೋ ಹೋಗ್ನಿ, ಅನುಭವಿಸ್ತೀನಿ, ಜೀವನ ಪೂರ್ತಿ ಅನುಭವಿಸ್ತಿ.
ಏ ನಡ್ರಿ ನಡ್ರಿ, ಬಂದಾನಿಲ್ಲ ಅನ್ಭವಿಸ್ತೀನಿ, ಜೀವನ ಪೂರ್ತಿ ಅನ್ಭವಿಸ್ತೈತ. ಇದೇ ಮಾತ ಅವನ್ ಮುಂದ ಆಡ್ಬೇಕು, ಇಲ್ಲಿ ನೆಪಾಳ್ಸಾಕ್ ಬಂದಾನಿಲ್ಲ. ಹ್ಮ್.
ಯಾವಾಗ ಬರ್ತಾನಪ್ಪ ಇವನು? ಎಷ್ಟೊತ್ತಿಂದ ಕಾಯ್ತಾ ಇದ್ದೀನಿ. ಹೆಂಗಾರ ಮಾಡ್ಬೇಕು, ಫಸ್ಟ್ ಅವನ ಬಲ್ಯಾಗ ಹಾಕೋಬೇಕು. ಅಲ್ಲ, ನನ್ನಲ್ಲಿ ಏನ್ ಕಡಿಮೆ ಆಗೈತೆ ಅಂತ ಇವ್ನು ನನ್ನ ಇಷ್ಟು ದೂರ ನೋಡ್ತವ್ನೆ? ಬರ್ಲಿ, ಇವತ್ತಾಯ್ತು ಅವನ್ಗೆ. ಆ ಹಳ್ಳಿ ಗುಗ್ಗುನ ಅಷ್ಟೊಂದು ಹಚ್ಕೊಂಡವನಲ್ಲ, ಅದ್ ಅದ್ರಂಗಿದ್ದೀನ ನಾನು. ಹ್ಮ್ ಏನಾಗೈತೆ ನನ್ನ ಅಂದ ಚಂದಕ್ಕೆ?
ಈಗ ಹೋಗ್ಬೇಕಿ ಬೇತಾಳ ಬೆನ್ನತ್ತದಂಗ ಹತ್ತೆ ಬಿಟ್ಟಾಳ. ಎಲ್ಲಿ ಹೋದ್ರು ಬರೀ ಅಡ್ಡ ಬರಾಕತ್ತಾಳ. ಮೊನ್ನೆ ಅಲ್ಲಿ ಹೊಂಟಿದ್ನಿ, ಅಲ್ಲಿ ಆಟ ಬಂದು ಡೈರೆಕ್ಟ್ ಬಂದು ಮೈಗ ಹಾತ್ಲ. ಮುಂದ ಎಲ್ಲಾ ಬೇದ್ ಹೊಂಟೇನಿ, ಮತ್ ಮಕ್ಕದ ಮೇಲೆ ಎಲೆ ಅಡಿಸಿ ಹಿಂಗ ಒಂಥರ ಏನೇನೋ ಮಾಡ್ತಾಳ. ಮಾಡ್ರಿ ಮಾಡೋಳಕ ನಾ ಯಾಕೆ ಅನ್ಸ್ಬೇಕು? ಅಲ್ಲ, ನಾ ಮೀಸಿ ಹೊತ್ತು ಗಂಡ್ಸದನಿ, ನನಗ ಯಾಕೆ ಆಟ ಆಡ್ಸಾಕ್ತಾಳ ಅಂದ್ರ ಈಕಿನ ಬರೋಬ್ಬರಿ ನಾ ಆಟ ಆಡಿಸ್ತೀನಿ ಇವತ್ತ. ಈಕಿನ ಬಿಡಂಗಿಲ್ಲ, ಒಂದ್ ಕೈ ನೋಡೇ ಬರ್ತಾನೆ, ಆಗೋದಾಗ್ಲಿ.
ಹ್ಮ್ ಏನಪ್ಪ ರಸಿಕಾ,
ನೋಡು, ನಾ ಹೇಳಾಕ್ತೀನಿ ನಿನಗ್ ಕೇಳ. ನಾ ಮೊದಲ ಭಾಳ ಡೇಂಜರ್, ನಿನಗೇನು ಅನ್ನಬಾರ್ದು. ಒಂದ್ ಹೆಣ್ಮಗಳಾಗಿ ಎಷ್ಟ್ ಇರ್ಬೇಕು ಅಷ್ಟ ಇರ್ಬೇಕು ಕಲಿ. ನಾನು ತಲಿ ಕೆಟ್ಟೈತಿಕೋ, ನನ್ನ ಬಾಯಾಗ ಬೇರೆ ಮಾತು ಬರ್ತಾವ. ನಾ ಏನ್ರ ಬೇಬಾರ ಬೇದ್ನಿ ಒಂದ್ ಸೆಕೆಂಡ್ ನಿಂದ್ರಂಗಿಲ್ಲ. ನೀ ಹೆಂಗ್ ಬಂದದಿಲ್ಲ ಹಂಗ ಸ್ವಯಂ ಅಂತ ಹುಡ್ಕೋತ ಹೋಗ್ಬಿಡ್ತಿ. ಅಲ್ಲ, ಕಮ್ಮ ಅಂತ ಗಂಡದಾನ, ಹಾ ದುಡ್ಕೊಂಡ್ ತಿನ್ನಾಕ ಬಂದರಿ ಕಮ್ಮಗ ದುಡ್ಕೊಂಡೆ ಅವ್ನ ಜೋಡಿ ಚಂದಂಗ್ ಬಾಳೆ ಮಾಡ್ಕೊಂಡೇರ. ಇದೆಲ್ಲ ಯಾಕೆ ನಿಂಗೆ ಹೊಲಸ್ ಬುದ್ಧಿ? ಸರಿ ಸರಿ, ಇಂಥವೆಲ್ಲ ಮಾಡವಲ್ಲ.
ನೋಡು, ನೀ ಏನಾರ ಹೇಳ, ಆದ್ರ ನೀನ್ ನನ್ಗ್ ಬೇಕ್ ಅಷ್ಟೇ.
ಏ ಬೇಕನಾಕ ನಾ ಏನ್ ಅಂಗಡ್ಯಾಗಿನ ವಸ್ತುವನ? ನನಗೂ ಒಂದ್ ಸಂಸಾರ ಅನ್ನೋದೈತಿ, ನನಗೂ ಏನ್ ತಿನ್ನಕದಾಳು, ನನ್ನ ನಂಬ್ಕೊಂಡ ಒಂದ ಇಡೀ ಕುಟುಂಬನ ಐತಿ. ಅದನ್ನೆಲ್ಲ ಬಿಟ್ಟು ನಿನ್ ಜೋಡಿ ಬೆನ್ನ ಐತಿ ಮಂಗೆ ಆಗ್ಲ ನಾನು.
ಅಲ್ಲ, ನನ್ಗೇನ್ ಕಮ್ಮಿ ಆಗೈತಿ? ನನ್ ನೋಡ್ಕೊಂಡ್ ನೀ ಯಾಕೆ ದೂರ ಹೋಗ್ತಾ ಇದ್ದಿ ಹೇಳ ನನಗ. ನೋಡ, ನೂರ್ ಜನ ನನ್ ಹಿಂದ್ ಬಿದ್ದಾರ, ಆದ್ರೂ ನಾನು ಯಾರಿಗ್ ನೋಡಿಲ್ಲ. ನಿಂಗ್ ನೋಡ್ತಾ ಇದ್ದೀನಂದ್ರೆ ಅರ್ಥ ಮಾಡ್ಕೊ, ಯಾರು ನಂಗ್ ಸಿಗಲ್ಲ ಅಂತಲ್ಲ. ಅಲ್ಲ, ಒಂದ್ ವಿಷಯ ಹೇಳ, ಹೆಂಡತಿಗೆ ಹೆದರ್ಕೋತಾ ಇದೀಯೇನ? ಹೆದರ್ಕೋಬೇಡ, ನಾನು ಏನಾರ ಮಾಡಿ ಮೇಂಟೈನ್ ಮಾಡ್ತೀನಿ. ಹಾಗೆ ಇದ್ ಬಿಡನ್ ಜೋಡಿ, ಅರ್ಥ ಮಾಡ್ಕೊ.
ಸರಿ.
ಈಗ ನನ್ನ ಹೇಗ್ ಬಿಟ್ಟು ಹೋಗ್ತೀಯೋ ನೋಡ್ತೀನಿ, ಹೋಗು.